ಕಲ್ಯಾಣ ಕರ್ನಾಟಕದ ದಿನದ ಭಾಷಣ, ಕಲ್ಯಾಣ ಕರ್ನಾಟಕ ದಿನದ ಭಾಷಣ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ವಿಡಿಯೋ ಬೇಕಂದರೂ ಕಮೆಂಟ್ ಮೂಲಕ ತಿಳಿಸಿ. ಇಂದು ನಾನು ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನದ ಮಹತ್ವದ ಬಗ್ಗೆ ಕೆಲವು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಇಂದು ನಾನು ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನದ ಮಹತ್ವದ ಬಗ್ಗೆ ಕೆಲವು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಕಲ್ಯಾಣ ಕರ್ನಾಟಕ ಎಂಬುದು ಹಿನ್ ಇಂದಿನ ಹೈದರಾಬಾದ್ ಕರ್ನಾಟಕ ಪ್ರದೇಶವಾಗಿದೆ. ಕಲ್ಯಾಣ ಕರ್ನಾಟಕ ಎಂಬುದು ಇಂದಿನ ಹೈದರಾಬಾದ್ ಕರ್ನಾಟಕ ಪ್ರದೇಶವಾಗಿದೆ. ಸೆಪ್ಟೆಂಬರ್ ಹದಿನೇಳು ಹತ್ತೊಂಬತ್ತು ನೂರ ನಲವತ್ತೆಂಟರಂದು ಈ ಪ್ರದೇಶವು ಭಾರತೀಯ ಒಕ್ಕೂಟದಲ್ಲಿ ಸೇರಿತು. ಕಲ್ಯಾಣ ಕರ್ನಾಟಕ ಎಂಬುದು ಇಂದಿನ ಹೈದರಾಬಾದ್ ಕರ್ನಾಟಕ ಪ್ರದೇಶವಾಗಿದೆ. ಸೆಪ್ಟೆಂಬರ್ ಹದಿನೇಳು ಹತ್ತೊಂಬತ್ತು ನೂರ ನಲವತ್ತೆಂಟರಂದು ಈ ಪ್ರದೇಶವು ಭಾರತೀಯ ಒಕ್ಕೂಟದಲ್ಲಿ ಸೇರಿತು. ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಈ ಪ್ರದೇಶಕ್ಕೆ ಕಲ್ಯಾಣ ಕರ್ನಾಟಕ ಎಂಬ ಹೆಸರನ್ನು ನೀಡಲಾಯಿತು. ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಈ ಪ್ರದೇಶಕ್ಕೆ ಕಲ್ಯಾಣ ಕರ್ನಾಟಕ ಎಂಬ ಹೆಸರನ್ನು ನೀಡಲಾಯಿತು. ಬೀದರ್, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ ಮತ್ತು ಕಲಬುರಗಿ ಈ ಪ್ರ ಭಾಗದ ಪ್ರಮುಖ ಜಿಲ್ಲೆಗಳು. ಬೀದರ್, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ಕಲಬುರಗಿ ಮತ್ತು ವಿಜಯಪುರನು ಅಂತ ಹೇಳ್ಬೋದು. ಒಟ್ಟು ಏಳು ಜಿಲ್ಲೆಗಳು ಈ ಭಾಗದ ಪ್ರಮುಖ
ಜಿಲ್ಲೆಗಳಾಗಿವೆ. ಈ ಭಾಗದ ಜನರು ಶಾಂತಿಯುತ ಹೋರಾಟ ನಡೆಸಿದರು. ಸ್ವಾಮಿ ರಮಾನಂದ ತೀರ್ಥರು ನೇತೃತ್ವದಲ್ಲಿ ಜನರು ನಿಜಾಮನ ವಿರುದ್ಧ ಹೋರಾಟ ಮಾಡಿದರು. ಹಲವಾರು ಈ ಹೋರಾಟದಲ್ಲಿ ತಮ್ಮ ಜೀವವನ್ನೇ ತ್ಯಾಗ ಮಾಡಿದರು. ಈ ಭಾಗದ ಜನರು ಶಾಂತಿಯುತ ಹೋರಾಟ ನಡೆಸಿದರು. ಸ್ವಾಮಿ ರಮಾನಂದ ತೀರ್ಥರು ನೇತೃತ್ವದಲ್ಲಿ ಜನರು ನಿಜಾಮನ ವಿರುದ್ಧ ಹೋರಾಟ ಮಾಡಿದರು. ಹಲವಾರು ಈ ಹೋರಾಟದಲ್ಲಿ ತಮ್ಮ ಜೀವವನ್ನು ತ್ಯಾಗ ಮಾಡಿದರು. ಕೊನೆಗೆ ಹತ್ತೊಂಬತ್ತು ನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿನೇಳರಂದು ಭಾರತೀಯ ಸೇನೆ ಆಪರೇಷನ್ ಪೋಲೋ ಮೂಲಕ ಈ ಭಾಗವನ್ನು ನಿಜಾಮನ ಆಡಳಿತದಿಂದ ಮುಕ್ತಗೊಳಿಸಿತ್ತು. ಈ ದಿನದಿಂದ ಹೈದರಾಬಾದ್ ಕರ್ನಾಟಕ ಭಾಗವು ಭಾರತದ ಭಾಗವಾಯಿತು. ಕೊನೆಗೆ ಹತ್ತೊಂಬತ್ತು ನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿನೇಳರಂದು ಭಾರತೀಯ ಸೇನೆ ಆಪರೇಷನ್ ಪೋಲೋ ಮೂಲಕ ಈ ಭಾಗವನ್ನು ನಿಜಾಮನ ಆಡಳಿತದಿಂದ ಮುಕ್ತಗೊಳಿಸಿತ್ತು. ಈ ದಿನದಿಂದ ಹೈದರಾಬಾದ್ ಕರ್ನಾಟಕದ ಭಾಗವು ಭಾರತದ ಭಾಗವಾಯಿತು.
ಇಂದು ನಾವು ಈ ದಿನವನ್ನು ಕಲ್ಯಾಣ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನ ಎಂದು ಆಚರಿಸುತ್ತೇವೆ. ಇಂದು ನಾವು ಈ ದಿನವನ್ನು ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನ ಎಂದು ಆಚರಿಸುತ್ತೇವೆ. ಇಂದು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ಶೌರ್ಯ ಮತ್ತು ತ್ಯಾಗವನ್ನು ನೆನಪಿಸುವ ದಿನ. ಹಾಗೂ ನಾವೆಲ್ಲರೂ ಈ ಭಾಗದ ಜನರ ಅಭಿವೃದ್ಧಿಗಾಗಿ ಶ್ರಮ ಪಡಬೇಕು ಮತ್ತು ಈ ಭಾಗದ ಜನರ ಶೌರ್ಯ ಮತ್ತು ಸಾಹಸವನ್ನು ಹೆಮ್ಮೆಯಿಂದ ಹೇಳಬೇಕು. ನಾವು ಎಲ್ಲರೂ ಸೇರಿ ಈ ಭಾಗವನ್ನು ಶಿಕ್ಷಣ, ಉದ್ಯೋಗ, ಆರ್ಥಿಕ ಅಭಿವೃದ್ಧಿ, ಜನರ ಅಭಿವೃದ್ಧಿಗಾಗಿ ಶ್ರಮ ಪಡಬೇಕು.
ಹಾಗೂ ನಾವೆಲ್ಲರೂ ಈ ಭಾಗದ ಜನರ ಅಭಿವೃದ್ಧಿಗಾಗಿ ಶ್ರಮ ಪಡಬೇಕು ಮತ್ತು ಈ ಭಾಗದ ಜನರ ಶೌರ್ಯ ಮತ್ತು ಸಾಹಸವನ್ನು ಹೆಮ್ಮೆಯಿಂದ ಹೇಳಬೇಕು. ನಾವು ಎಲ್ಲರೂ ಸೇರಿ ಈ ಭಾಗವನ್ನು ಶಿಕ್ಷಣ, ಉದ್ಯೋಗ, ಆರ್ಥಿಕ ಅಭಿವೃದ್ಧಿ, ಜನರ ಅಭಿವೃದ್ಧಿಗಾಗಿ ಶ್ರಮ ಪಡಬೇಕು. ಜೈ ಭಾರತ, ಜೈ ಕರ್ನಾಟಕ. ನಿಮಗೂ ಕೂಡ ಈ ಚಿಕ್ಕ ಭಾಷಣ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಭಾಷಣವನ್ನು ಪ್ರಬಂಧ ಮೂಲಕ ಕೂಡ ನಾವು ತುಂಬ ಚೆನ್ನಾಗಿ ಬರಿಬೋದು. Thank you.